ಕಾರ್ಮಿಕರು ಮತ್ತು ಕುಟುಂಬಸ್ಥರು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯಲು ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕಾಗುತ್ತೆ. ಆದರೆ ಇಂತಹ ಶಿಬಿರಗಳಲ್ಲಿ ಉಚಿತವಾಗಿ ಚಿಕಿತ್ಸೆ ನೀಡಿ ಔಷಧಿಗಳನ್ನು ನೀಡ್ತಾ ಇರುವುದು ಶ್ಲಾಘನೀಯ ಕಾರ್ಯ ಎಂದು ಸೌಂದರ್ಯ ಕಾಲೇಜಿನ ಸಂಸ್ಥಾಪಕ ಪಿ ಮಂಜಪ್ಪ ಅವರು ತಿಳಿಸಿದರು. ಭುವನೇಶ್ವರಿ ನಗರದಲ್ಲಿ ಕರುನಾಡ ಕಾರ್ಮಿಕರ ವೇದಿಕೆಯಿಂದ ಆಯೋಜಿಸಲಾಗಿದ್ದ ಉಚಿತ ಆರೋಗ್ಯ ಶಿಬಿರ ಉದ್ಘಾಟಿಸಿ ಅವರು ಮಾತನಾಡಿದರು. ಕಾರ್ಮಿಕರು ಸಹ ತಮ್ಮ ಆರೋಗ್ಯದ ಕಡೆ ಗಮನ ಹರಿಸಬೇಕು, ದುಡಿಮೆಯ ಮಧ್ಯೆ ಆಗಾಗ ತಮ್ಮ ಕುಟುಂಬಸ್ಥರ ಆರೋಗ್ಯವನ್ನು ಪರೀಕ್ಷೆ ಮಾಡಿಸಿಕೊಳ್ಬೇಕು ಅಂತ ಸಲಹೆ ನೀಡಿದರು. ಕಾಂಗ್ರೆಸ್ ಮುಖಂಡ ಎಂ ಕೀರ್ತನ್ ಕುಮಾರ್ ಅವರು ಮಾತನಾಡಿದರು. ಕಾರ್ಮಿಕ ಆರೋಗ್ಯದ ಹಿತದೃಷ್ಟಿಯಿಂದ ಉಚಿತ ಆರೋಗ್ಯ ತಪಾಸಣೆಗಳನ್ನು ಮಾಡಿಸಿ ಅವರಿಗೆ ಚಿಕಿತ್ಸೆ ವೆಚ್ಚದ ಸೌಲಭ್ಯವನ್ನು ನೀಡ್ತಾ ಇರುವ ಈ ವೇದಿಕೆಯವರು ಇನ್ನೂ ಹೆಚ್ಚಿನ ಆರೋಗ್ಯದ ಜಾಗೃತಿ ಮೂಡಿಸುವ ಕೆಲಸವನ್ನು ಮಾಡಲಿ ಎಂದರು. ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಚಂದ್ರಗೌಡ ಅವರು ಮಾತನಾಡಿದರು. ರಾಜ್ಯದಾದ್ಯಂತ ಕಾರ್ಮಿಕರ ಆರೋಗ್ಯದ ದೃಷ್ಟಿಯಿಂದ ಪ್ರತಿ ಜಿಲ್ಲೆ ತಾಲೂಕುಗಳಲ್ಲಿ ಉಚಿತ ಆರೋಗ್ಯ ಶಿಬಿರಗಳನ್ನು ಆಯೋಜಿಸಿ ಚಿಕಿತ್ಸೆಯನ್ನು ಮಾಡಿಸಲಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಸಾಹಿತಿ YBH Jayadev, ಕಾಯಕಯೋಗಿ ಬಸವರಾಜಣ್ಣ, ಸಮಾಜ ಸೇವಕ MB Dayanand, ರಾಜ್ಯ ಮಹಿಳಾ ಅಧ್ಯಕ್ಷೆ ಲಕ್ಷ್ಮೀಗೌಡ, ದಾಸರಳ್ಳಿ ಘಟಕದ ಅಧ್ಯಕ್ಷ DS Santosh, ಉಪಾಧ್ಯಕ್ಷ BK Murthy, B Manjunath, Parameshwar, Nitesh Manjunath ಮುಂತಾದವರು ಉಪಸ್ಥಿತರಿದ್ದರು.
ಅವರು ಸಪ್ರೇಟಾಗಿ.
ಅಷ್ಟೇ ಈಗ ಏನಾದ್ರು ದೇವ್ರು ಒಳ್ಳೇದು ಮಾಡಲಿ, ದೇವ್ರು ಒಳ್ಳೇದು ಮಾಡಲಿ. ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಚೆಕಪ್ ಮಾಡ್ತಾರ, ಬರ್ರಿ.
ಇಲ್ಲಿ BP sugar ಇದೆ.
ಅಣ್ಣ ಇಲ್ಲಿ.
ಎಲ್ಲ ಇದೇನು?
ಇದು ಅಣ್ಣ ಶುಗರ್ ಟೈಪ್.
ಇದೆಲ್ಲ ಬ್ಲಡ್ ಎಲ್ಲ ಮಾಡಿ ಮಾಡಿ. ಮತ್ತೆ ಎಂಟ್ರಿ ಮಾಡ್ಕೊಂಡು
ಮಾಡ್ತೀರಾ? ಆಮೇಲೆ ಹೇಗೆ ಚೆಕ್ ಮಾಡ್ಬೋದು. ನಿಮ್ದು ಯಾವ ಇದಮ್ಮ ಹಾಸ್ಪಿಟಲ್? ಹಾಸ್ಪಿಟ್ಲ್.
ಸರ್ ಇಲ್ಲಿ.
ಬೇಡ.
ಒಂಚೂರು.
ಇನ್ನೇನು?
ಅಲ್ಲೇ ಇರು. ಓ.
ನಂದು 64 ನವಂಬರ್ಗೆ, ಈ ನೆಕ್ಸ್ಟ್ ನವಂಬರ್.
ಟಿಫಿನ್ ಮಾಡ್ತಾ.
ರಾಜ್ಯಾಧ್ಯಕ್ಷ ಚಂದ್ರಗೌಡ ಮತ್ತು ನಮ್ಮ ಜಯದೇವ್, ಬಸವರಾಜು, ದಯಾನಂದ್, ಕೀರ್ತನ್ ಮತ್ತೆ ಎಲ್ಲ ರಚನಾ ವೇದಿಕೆಯ ಮಹಿಳಾ ಅಧ್ಯಕ್ಷರುಗಳಿದ್ದೀರಿ.
ಹಿಂದೆ ಸ್ವಾಮಿ, ಹಿಂದೆ ಬನ್ನಿ ಹಂಗೆ, ಹಿಂದೆ ಬನ್ನಿ ಹಂಗೆ. ಬನ್ನಿ ಮೇಡಮ್.
ಎಲ್ಲ ಈ ಭಾಗದ ಕರುನಾಡ ಕಾರ್ಮಿಕ ವೇದಿಕೆಯಿಂದ ಹಮ್ಮಿಕೊಂಡಂಥ ಈ ಒಂದು ಆರೋಗ್ಯ ತಪಾಸಣಾ ಶಿಬಿರ ಎಲ್ಲ ಸಕ್ಸಸ್ಫುಲ್ ಆಗಿ ನಡೀತಾ ಇದೆ.
ಅಣ್ಣ ಬಾಣ ಈ ಕಡೆ ಬಾಣ, ಬಾಣ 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 ಆಟೋಣ ಮುಂದೆ ಬಾಣ.
ಎಲ್ರಿಗೂ ಈ ಭಾಗದ ಜನಕ್ಕೆ, ಯಾಕಂದ್ರೆ ಇಂಥ ಕಾರ್ಯಕ್ರಮಗಳು ನಾವು ಅಲ್ಲಲ್ಲಿ ನಮ್ಮ ಏರಿಯಾದ ಗಲ್ಲಿಗಳಲ್ಲಿ ಮಾಡೋದ್ರಿಂದ ಇಲ್ಲಿ ವೃದ್ಧರಿಗೆ ಮತ್ತು ಕಾರ್ಮಿಕರಿಗೆ ಎಲ್ಲ ಉಪಯೋಗ ಆಗುತ್ತೆ. ಇಂಥ ಕಾರ್ಯಕ್ರಮ ಸುಮಾರು ವರ್ಷಗಳಿಂದ ಈ ಭಾಗದ ನೀವೆಲ್ಲ ರಾಜ್ಯಾಧ್ಯಕ್ಷರಾದ ಚಂದ್ರಗೌಡರ ಜೊತೆಗೂಡಿ ನಮ್ಮ ಸಂತೋಷು, ಜಯದೇವು, ಈ ಭಾಗದ ಎಲ್ಲ ಮಹಿಳೆಯರು ಸೇರಿ ಮಾಡ್ತಾ ಇದ್ದೀರಿ. ಇದಕ್ಕೆ ಜಯವಾಗಲಿ. ಮುಂದೆ ಇದಕ್ಕೆಲ್ಲ ನಮ್ಮ ಸಹಾಯ ಹಸ್ತವನ್ನು ಖಂಡಿತ ನೀಡ್ತೀವಂತ ಇಲ್ಲಿ ಹೇಳ್ತಾ, ಇಂತಹ ಸಾಮಾಜಿಕ ಚಟುವಟಿಕೆಯಲ್ಲಿ ತೊಡಗಿದಂಥ ನಿಮ್ಮೆಲ್ಲರಿಗೂ ಆ ವಿದ್ಯಾವಾರಿಧಿ ಸರಸ್ವತಿ ಭುವನೇಶ್ವರಿ ಮಾತೆ ಒಳ್ಳೆಯದನ್ನು ಉಂಟು ಮಾಡಲಿಕ್ಕೆ ಅಂತ ನಾನು ಪ್ರಾರ್ಥನೆ ಮಾಡ್ತಾ ನನ್ನ ಮಾತು.
ಏನಿವತ್ತು ಕರುನಾಡ ಕಾರ್ಮಿಕರ ವೇದಿಕೆ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಆಗಿರುವಂಥ ಸಂತೋಷ್ ಅವರು ಹಾಗೂ ಎಲ್ಲ ಕಾರ್ಯಕರ್ತರು, ಪದಾಧಿಕಾರಿಗಳ ಒಂದು ನೇತೃತ್ವದಲ್ಲಿ ಸರ್ಕಾರದಿಂದ, ಅಂದರೆ ನಮ್ಮ ಕಾರ್ಮಿಕ ಇಲಾಖೆಯಿಂದ ನೋಂದಾಯಿತ ಕಾರ್ಮಿಕರಾಗಿರ್ಬೋದು ಮತ್ತು ಅವಲಂಬಿತ ಕುಟುಂಬಸ್ಥರಿಗಾಗಿರ್ಬೋದು, ಅವ್ರಿಗೆ ಯಾವುದೇ ಒಂದು ಸಮಸ್ಯೆ ಇದ್ರೂ ಕೂಡ ಪ್ರತಿಯೊಂದಕ್ಕೂ ಕೂಡ ಅವರು ಒಂದು ಟ್ರೀಟ್ಮೆಂಟ್ ಕೊಡೋ ಇದರಲ್ಲಿ ಆರೋಗ್ಯ ಶಿಬಿರ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಈಗಾಗಲೇ ಇಡೀ ರಾಜ್ಯಾದ್ಯಂತ ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕಲ್ಲಿ ಕೂಡ ನೋಂದಾಯಿತ ಕಟ್ಟಡ ಕಾರ್ಮಿಕರಾಗಿರ್ಬೋದು ಮತ್ತು ಅವಲಂಬಿತ ಕುಟುಂಬಸ್ಥರಾಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಆರೋಗ್ಯ ಶಿಬಿರ ಕಾರ್ಯಕ್ರಮ ಇರ್ಬೋದು ಮತ್ತು ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯಗಳು, ಯಾವುದೇ ಒಂದು ಸೌಲಭ್ಯ ಸಿಕ್ಕಿದ್ರು ಕೂಡ ಕಾರ್ಮಿಕರು ಕೊಡಿಸೋ ಒಂದು ಕೆಲಸ ಇರ್ಬೋದು, ಪ್ರತಿಯೊಂದು ಕೂಡ ಈಗಾಗಲೇ ಮಾಡಿಕೊಂಡು ಬರ್ತಾ ಇದ್ವಿ. ಹಾಗಾಗಿ ಇಡೀ ರಾಜ್ಯಾದ್ಯಂತ ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕಲ್ಲೂ ಕೂಡ ಆರೋಗ್ಯ ಶಿಬಿರ ಕಾರ್ಯಕ್ರಮನ ಹಾಕ್ತಾ ಇದ್ವಿ. ದಯವಿಟ್ಟು ಎಲ್ಲ ನೋಂದಾಯಿತ ಕಟ್ಟಡ ಕಾರ್ಮಿಕರು ಹಾಗೂ ಅವಲಂಬಿತ ಕುಟುಂಬಸ್ಥರು ಎಲ್ಲರೂ ಕೂಡ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತೇಳಿ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀವಿ. ಧನ್ಯವಾದಗಳು.